ಮಾಧ್ಯಮದ ಗೆಳೆಯರೇ, ಇವತ್ತು ಭಾಳ ಸಂತೋಷದಿಂದ ಆಹಾರ ಇಲಾಖೆಯವರು ಆಚರಣೆ ಮಾಡ್ತಾ ಇರ್ತಕ್ಕಂಥ ವಿಶ್ವ ಆಹಾರ ದಿನಾಚರಣೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಪ್ರತಿ ವರ್ಷ ವಿಶ್ವ ಆಹಾರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು ವಿಶ್ವಸಂಸ್ಥೆ ಆಹಾರ ಕೃಷಿ ಆಯೋಗ ಆರ್ಗನೈಸೇಷನ್ ಸಂಸ್ಥೆ ಸ್ಥಾಪನೆಯಾದ ದಿನದಿಂದ ಪ್ರತಿ ವರ್ಷ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಇಡೀ ಜಗತ್ತಿನಲ್ಲಿ ಆಹಾರದ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕು ಜನರಲ್ಲಿ. ಭಾಳ ಜನರಿಗೆ ಆಹಾರದ ಮಹತ್ವ ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ಗೊತ್ತಿದ್ದು ಗೊತ್ತಿದ್ದು ಆಹಾರವನ್ನು ನಾವು ವೇಸ್ಟ್ ಮಾಡ್ತೀವಿ, ವ್ಯರ್ಥ ಮಾಡ್ತೀವಿ. ಕೆಲವರಿಗೆ ಆಹಾರದ ಮಹತ್ವ ಗೊತ್ತೇ ಇಲ್ಲ. ನಮ್ಮ ಕವಿ ಸರ್ವಜ್ಞ ಏನು ಹೇಳಿದಾರೆ ಅನ್ನದ ಬಗ್ಗೆ ಅಂತಕ್ಕಂಥ ಮಾತುಗಳನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ, ಅನ್ನ ದೇವರ ಮುಂದೆ ಇನ್ನೂ ದೇವರುಂಟೆ, ಅನ್ನವಿರುವ ತನಕ ಪ್ರಾಣವು, ಅನ್ನವಿರುವ ತನಕ ಪ್ರಾಣವು, ಜಗದೊಳಗೆ ಅನ್ನವೇ ದೈವ, ಸರ್ವಜ್ಞ ಹೇಳಿರ್ತಕ್ಕಂಥ ಮಾತುಗಳು. ಬೇಂದ್ರೆಯವರು ಏನು ಹೇಳಿದ್ದಾರೆ ಅಂತಂದರೆ, ಕವಿ ಬೇಂದ್ರೆಯವರು ರೈತರನ್ನು ಅನ್ನ ಬ್ರಹ್ಮ ಅಂತ ಕರೆದಿದ್ದಾರೆ. ರೈತರನ್ನು ಅನ್ನ ಬ್ರಹ್ಮ. ಭಾಳ ಹಿಂದೆನೇ ಇದು ಅನ್ನದ ಬಗ್ಗೆ ವ್ಯಾಖ್ಯಾನ ಮಾಡಿರ್ತಕ್ಕಂಥದ್ದು, ರೈತರ ಬಗ್ಗೆ ವ್ಯಾಖ್ಯಾನ ಮಾಡಿರ್ತಕ್ಕಂಥದ್ದು. ಆದ್ದರಿಂದ ಅನ್ನವನ್ನು ಬೀಸಾಡ್ತಕ್ಕಂಥದ್ದಾಗಲಿ, ವ್ಯರ್ಥ ಮಾಡ್ತಕ್ಕಂಥದ್ದಾಗಲಿ ಯಾರು ಕೂಡ ಮಾಡಬಾರದು. ಒಂದು ಕಾಲದಲ್ಲಿ ನೆಹರೂರವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ನಾವು ಆಹಾರದ ಸ್ವಾವಲಂಬನೆಯನ್ನು ದೇಶ ಮಾಡಿರಲಿಲ್ಲ. ಆಹಾರಕ್ಕೋಸ್ಕರ, ಗೋಧಿಗೋಸ್ಕರ ಅಮೆರಿಕ ದೇಶದ ಮುಂದೆ ಕೈಯೊಡ್ತಕ್ಕಂಥ ಪರಿಸ್ಥಿತಿ ಇತ್ತು. ಅಂಥ ಪರಿಸ್ಥಿತಿಯಿಂದ ಇವತ್ತು ಆಹಾರ ಸ್ವಾವಲಂಬನೆಯನ್ನು ಮಾಡಿದ್ದೀವಿ. GKVK ಅವರು ಒಂದು ಅಧ್ಯಯನವನ್ನು ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಎಷ್ಟು ವೇಸ್ಟ್ ಆಗ್ತದಪ್ಪ ಅನ್ನ, ಬೆಂಗಳೂರಿನಲ್ಲಿ ಎಷ್ಟು ವೇಸ್ಟ್ ಆಗ್ತದೆ ಅಂತ. ಬರೀ ಪ್ರತಿ ವರ್ಷ 943 ಟನ್ ಆಹಾರ ವೇಸ್ಟ್ ಆಗ್ತದೆ. ಅಂದರೆ ಇದು ಆ ಕಾಲದಲ್ಲಿ ಅವರು ಅಧ್ಯಯನ ಮಾಡಿದಂಥ ಕಾಲದಲ್ಲಿ ಸುಮಾರು 339 ಕೋಟಿ ರೂಪಾಯಿಗಳಷ್ಟು ಆಹಾರ ಬೆಂಗಳೂರು ಒಂದರಲ್ಲೇ 330, ಈಗ ಅದರ ಡಬಲ್ ಆಗ್ಬೋದು, ಜಾಸ್ತಿ ಆಗುತ್ತೆ. ಅದರಿಂದ ಅನ್ನ ವೇಸ್ಟ್ ಮಾಡೋಕ್ಕೆ ಹೋಗಬಾರದು. ನಮ್ಮ ಮನೇಲಿ ಹೇಳ್ತಾ ಇದ್ರು ಆಗ ನಮ್ಮ ಹಿರಿಯರು, ನಮ್ಮ ಅಜ್ಜಿ ಮತ್ತು ನಮ್ಮ ತಾಯಿ ಅವರೆಲ್ಲ ಹೇಳ್ತಾ ಇದ್ರು, ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೋಬೇಕು ಅನ್ನನ. ಅದು ಮುದ್ದೆ ಆಗಲಿ ಅನ್ನ ಆಗಲಿ. ನಾವೆಲ್ಲ ಒಂದು ಕಾಲದಲ್ಲಿ ಮುದ್ದೆನೇ ಉಣ್ತಿದ್ದದು, ಅನ್ನ ಉಣ್ತಿದ್ದದು ಯಾವಾಗ ನೆಂಟರು ಬಂದರೆ ಹಬ್ಬ ಹರಿದಿನಗಳಲ್ಲಿ. ಮುದ್ದೆ, ರಾಗಿ ಮುದ್ದೆ ಅಥವಾ ಜೋಳದ ಮುದ್ದೆ. ಉತ್ತರ ಕರ್ನಾಟಕದ ಕಡೆ ಜೋಳದ ರೊಟ್ಟಿ ಅಥವಾ ಚಪಾತಿ. ಏನಪ್ಪ, ಜೋಳದ ರೊಟ್ಟಿ ತಿಂತಿದ್ರು. ಅನ್ನ ಉಣ್ಣೋದು ಯಾವಾಗ ಅಂತಂದರೆ, ಈಗ ನಮ್ಮ ಮನೆಯಲ್ಲೇ ನಾವು ಅನ್ನ ಉಣ್ತಿದ್ದದು ನೆಂಟರು ಬಂದಾಗ, ಆಗ ಕೋಳಿ ಕುಯ್ಯೋರು ನೆಂಟರು ಬಂದರೆ. ಆಮೇಲೆ ಹಬ್ಬ ಹರಿದಿನಗಳಲ್ಲಿ ಅನ್ನ ಮಾಡೋರು. ನಮ್ಮ ಅಜ್ಜಿ ಯಾವಾಗಲೂ ಹೇಳ್ತಿದ್ಲು, ಹೊಟ್ಟೆ ತುಂಬ ಹಿಟ್ಟು ಬಾಯಿ ತುಂಬ ಅನ್ನ ಅಂತ ಹೇಳ್ತಾಯಿದ್ರು. ಆಗ ಪರಿಸ್ಥಿತಿ ಹಂಗಿತ್ತು.
ಇವತ್ತಿನ ಪರಿಸ್ಥಿತಿನಲ್ಲಿ ಯಾರೂ ಊಟ ಇಲ್ಲದೆ ಮಲಗಬಾರದು. ಕರ್ನಾಟಕ ಹಸಿವು ಮುಕ್ತ ರಾಜ್ಯ ಆಗಬೇಕು ಅಂಥೇಳಿ ನಾನು 2013ರಲ್ಲಿ ಮುಖ್ಯಮಂತ್ರಿ ಆದಾಗ 5 ಕೆಜಿ ಅಕ್ಕಿಯನ್ನು ಉಚಿತವಾಗಿ ಕೊಡ್ತಕ್ಕಂಥ ತೀರ್ಮಾನವನ್ನು ಮಾಡಿ ಎಲ್ಲರಿಗೂ ಕೊಡ್ತಕ್ಕಂಥದ್ದನ್ನು ಮಾಡಿದೆ. ಉದ್ದೇಶ ಏನಪ್ಪ ಅಂತಂದರೆ, ಯಾರು ಕೂಡ ಇನ್ನೊಬ್ಬರು ಮನೆ ಮುಂದೆ ಹೋಗಿ ಆಹಾರಕ್ಕೋಸ್ಕರ ಕೈ ಚಾಚಬಾರ್ದು. ನಾನು ಹುಡುಗನಾಗಿದ್ದಾಗ ನಮ್ಮ ಮನೆ ಪಕ್ಕದ ಮನೆಯವರು ನಮ್ಮ ಮನೆಯಲ್ಲಿ ಸ್ವಲ್ಪ ಅನ್ನ ಮಾಡೋರು. ಅವ್ರ ಮಕ್ಕಳಿಗೆ, ಪಕ್ಕದ ಮನೆಯವ್ರಿಗೆ ಮಕ್ಕಳಿಗೆ ಕಾಯಿಲೆ ಬಂದರೆ ಅಥವಾ ಇನ್ನೇನಾದ್ರು ಲೂಸ್ ಮೋಷನ್ ಆದರೆ ಅಥವಾ ಜ್ವರ ಬಂದರೆ ಪಾಪ ಮುದ್ದೆ ತಿನ್ಸೋಕ್ಕಾಯ್ತಿರ್ಲಿಲ್ಲ. ಅದಕ್ಕೋಸ್ಕರ ಅನ್ನ ತಿನ್ಸೋಕ್ಕೋಸ್ಕರ ನಮ್ಮ ಮನೆ ಹತ್ರ ಬಂದು ನಮ್ಮ ಅವನ ಹತ್ರ ಒಂದು ತುತ್ತು ಅನ್ನಕ್ಕೋಸ್ಕರ ನಿಂತ್ಕೊಳ್ಳೋರು ಕಾಯ್ಕೊಂಡು. ನಾನು ಯೋಚನೆ ಮಾಡ್ತಾ ಇದ್ದೆ, ನೋಡಿ ಪಾಪ ಬಡವರು ಇವರು ಒಂದು ತುತ್ತು ಅನ್ನಕ್ಕೋಸ್ಕರ ಕಾಯ್ಕತ್ತಾರಲ್ಲ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನಾನು ಮುಖ್ಯಮಂತ್ರಿ ಆದ ತಕ್ಷಣವೇ ಫ್ರೀಯಾಗಿ ಮೊದಲು 1 ರೂಪಾಯಿ ಕೊಟ್ಟೆ ಅಕ್ಕಿಯನ್ನು, ಆಮೇಲೆ ಫ್ರೀಯಾಗಿ ಕೊಟ್ಟೆ 5 ಕೆಜಿ ಅಕ್ಕಿಯನ್ನು. ಉದ್ದೇಶ ಏನಪ್ಪ ಅಂತಂದರೆ, ಯಾರು ಕೂಡ ಇನ್ನೊಬ್ಬರು ಮನೆ ಹತ್ರ ಹೋಗಿ ಅನ್ನಕ್ಕೋಸ್ಕರ ಕೈ ಚಾಚಬಾರ್ದು ಅಲ್ವಾ? ಈಗ ಯಾರು ಕೈ ಚಾಚಲ್ಲ. ಈಗೇನಾಗಿದೆ ಅಂತಂದರೆ, ನಾನು ಈ ಸಾರಿ ಮುಖ್ಯಮಂತ್ರಿ ಆದಾಗ 5 ಕೆಜಿ ಜೊತೆಗೆ ಇನ್ನೂ 5 ಕೆಜಿ ಕೊಟ್ಟೆ. ಎಲ್ಲ ಹೊಟ್ಟೆ ತುಂಬ ಊಟ ಮಾಡಲಿ, 3 ಹೊತ್ತು ಊಟ ಮಾಡಲಿ ಅಂತೇಳಿ. ಆಮೇಲೆ ಮುನಿಯಪ್ಪನವರು ಅಕ್ಕಿ ಎಲ್ಲ ಕಾಳಸಂತೆಯಲ್ಲಿ ಮಾರಾಟ ಆಗ್ಬಿಡ್ತದೆ, ಭಾಳ ಜನ ಅಕ್ಕಿನ ತಗೋತಾರೆ, ತಗೊಂಡೋಗಿ ಮಾರಾಟ ಮಾಡಿಬಿಡ್ತಾರೆ. ಅದಕ್ಕೆ 5 ಕೆಜಿ ನಾನು ಈ ವರ್ಷ ಪ್ರಾರಂಭ ಮಾಡಿದೆ, ಅಕ್ಕಿ ಸಿಕ್ಕಲಿಲ್ಲ, ಅದಕ್ಕೆ ದುಡ್ಡು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಆಮೇಲೆ ಈಗ ನಾವು ಒಂದು ತೀರ್ಮಾನ ಮಾಡಿದ್ದೀವಿ, 5 ಕೆಜಿ ಅಕ್ಕಿ ಕೊಡೋದು ಫ್ರೀಯಾಗಿ, ಇನ್ನು 5 ಕೆಜಿ ಅಕ್ಕಿಗೆ ಬದಲಾಗಿ ಬೇರೆ ಪದಾರ್ಥಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡೋದು. ಈಗ ಬೇಳೆಕಾಳು, ಸಕ್ಕರೆ, ಉಪ್ಪು, ಎಣ್ಣೆ ಈ ಥರದ್ದು ಕೊಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು. ಇವರು ಫೇರ್ ಪ್ರೈಸ್ ಶಾಪ್ನ ಅಲ್ಲಿ ಇದ್ದಾರಲ್ಲ, ಅದಕ್ಕೆ ಕೂತ್ಕೊಳ್ಳಪ್ಪ ನೀನು, ಗೊತ್ತಾಗತ್ತೆ ನೀನು. ಸರ್, ನಮಗೆ ಬರ್ತಕ್ಕಂಥ ಏಜೆಂಟ್ ಫೀ ಅಂಥದ್ದು ಕಮಿಷನ್ನು ಕಡಿಮೆ ಆಗ್ಬಿಡ್ತದೆ ಸರ್ ಅಂತ ಹೇಳ್ತಾ ಇದ್ರು. ಕಮಿಷನ್ಗಿಂತ ಅಕ್ಕಿ ವ್ಯರ್ಥ ಆಗ್ಬೇಕಲ್ಲ, ವ್ಯರ್ಥ ಆಗಬಾರ್ದಲ್ವ?